ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನೋಡಿ, ಬಸ್ ಹೋಗೋದೇ ನ್ಯಾಷನಲ್ ಹೈವೇ ಚಾಮರಾಜನಗರ. ಆ ಬಸ್ ಹೋಗೋದ್ರಿಂದ ಒಂದು 100 ಮೀಟ್ರ್ ಮಾತ್ರ ಜಲ್ಲಿ ರೋಡು ಸ್ನೇಹಿತರೆ ಇಲ್ಲಿಗೆ. ಅದು ಸಿಮೆಂಟ್ ರೋಡು, ಊರ ಹತ್ರನೇ ಇದೆ. ಇದು ಬಂದು ಚಾಮರಾಜನಗರ ಬಂದು ಒಂದು 7 ಕಿಲೋ 7 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ ಇಲ್ಲಿಗೆ. ಚಾಮರಾಜನಗರ 7 ಕಿಲೋಮೀಟ್ರ್ ಆಗುತ್ತೆ. ಟಿ ನರಸೀಪುರದಿಂದ ಬಂದರೆ ಒಂದು 20 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ, 20-22 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದರೆ ಒಂದು 145 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಬಂದು ಖಾಲಿ ಲ್ಯಾಂಡು ಸ್ನೇಹಿತರೆ, 2 ಎಕರೆ ಎಂಪ್ಟಿ ಲ್ಯಾಂಡು. ಅಕ್ಕಪಕ್ಕದಲ್ಲೆಲ್ಲ ತೋಟಗಳಿದೆ, ಪಕ್ಕದಲ್ಲಿ ಊರಿದೆ, ಊರು ಪಕ್ಕದಲ್ಲೇ ಇದೆ ನೋಡಿ. ಪಕ್ಕದಲ್ಲಿ ಅಲ್ಲಿಗಂಟು ಮನೆಗಳು ಕಾಣ್ತಾ ಇರೋದಲ್ಲ ನೋಡಿ, ತೆಂಗಿನ ತೋಟಗಂಟು ಖಾಲಿ ಲ್ಯಾಂಡು, 2 ಎಕರೆ. ಇವರು ಬಂದು ಒಂದು ಕುಂಟೆಗೆ 1,20,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸ್ವಲ್ಪ ನೆಗೋಸಬಲ್ ಆಗುತ್ತೆ, 2,000 3,000 ಅಷ್ಟೇ, ಜಾಸ್ತಿ ನೆಗೋಸಬಲ್ ಆಗಲ್ಲ. ಒಂದು 20 ಫೈನಲ್ ಅಂತಾರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ, ಫುಲ್ ರೆಡ್ ಸಾಯಲು, ಅಕ್ಕಪಕ್ಕದಲ್ಲೆಲ್ಲ ತೋಟನೇ ಇರೋದು. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940. ಸ್ನೇಹಿತರೆ, ಇದು ಬಂದು ಚಾಮರಾಜನಗರ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ ಬರುತ್ತೆ, ಸಂತಮಾರಳ್ಳಿ ಹೋಬಳಿ ಬರುತ್ತೆ ಸ್ನೇಹಿತರೆ.